ನಮ್ಮ ಶಿವಕುಮಾರಣ್ಣ ಅಂತ ಮಾಡಿದ್ದೀವಿ, ಗೊಂದಿಮಲ್ಲನಹಳ್ಳಿಯವರು, ಆ, ನಮ್ಮ ತಾತ ಅವರು ಒಡನಾಡಿಗಳು.
ಏ ಅಧ್ಯಕ್ಷರು ಕರೀತಾ ಕಡೆ.
ಅಧ್ಯಕ್ಷರು ಬಿಟ್ಬಿಟ್ಟು Holenarsipura ತಾಲೂಕು ಗ್ಯಾರಂಟಿ ಸಮಿತಿಗೆ, ಅನುಷ್ಠಾನ ಪ್ರಾಧಿಕಾರ ಸಮಿತಿಗೆ ನಮ್ಮ ಶಿವಕುಮಾರಣ್ಣ ಅನ್ನೋರ್ನ ಪಕ್ಷ ಆಯ್ಕೆ ಮಾಡಿದೆ. ಅವರು ನಮ್ಮ ಪಕ್ಷಕ್ಕೆ ನಮ್ಮ ತಾತ ಅವ್ರ ಕಾಲದಿಂದನೂ ನಿಷ್ಠಾವಂತ ಕಾರ್ಯಕರ್ತರಾಗಿ ಬಂದಿದ್ರು, ಮುಖಂಡರಾಗಿ ಬಂದಿದ್ರು. ಇವತ್ತು ಪಕ್ಷ ಅವರ ಪ್ರಾಮಾಣಿಕ ನಿಷ್ಠತೆಗೆ ಗುರುತಿಸಿ ಅಧ್ಯಕ್ಷರನ್ನಾಗಿ ಪಕ್ಷ ಮಾಡಿದೆ. ಅದಕ್ಕೆ ಅಭಿನಂದನೆ ತೋರಿಸ್ತೀನಿ. ಜೊತೆಗೆ ಎಲ್ಲ ಹದಿನಾರು ಜನ ಸದಸ್ಯರುಗಳನ್ನ ಮಾಡಿದೆ. ಹದಿನೈದು ಜನ ಸದಸ್ಯರುಗಳು, ಸದಸ್ಯ ಕಾರ್ಯದರ್ಶಿಯಾಗಿ ನಮ್ಮ ಇ ಒ ಸಾಹೇಬರು ಇರ್ತಾರೆ. ಅದಕ್ಕೆ ಈ ಏನು ಕಾರ್ಯವೈಖರಿ ಈ ಒಂದು ಸಮಿತಿ ಅಂತ ಹೇಳಿದ್ರೆ ಏನು ಐದು ಗ್ಯಾರಂಟಿಗಳನ್ನ ಸಮರ್ಪಕವಾಗಿ ಬಡವರಿಗೆ, ಅರ್ಹ ಫಲಾನುಭವಿಗಳಿಗೆ ತಲುಪಿಸುವಂತ ಒಂದು ಕೆಲಸವನ್ನ ಈ ಒಂದು ಸಮಿತಿ ಮಾಡ್ತದೆ. ಕಾಲ ಕಾಲ ಕ್ರಮೇಣಕ್ಕೆ ಸಭೆಗಳನ್ನ ಮಾಡ್ತಾ ಏನಾದ್ರ ಬಗ್ಗೆ ತಿಂಗಳು ಯಾವ ರೀತಿ ಅನುಷ್ಠಾನ ಆಗ್ತಾ ಇದೆ, ಅದ್ರನ್ನ ಒಂದು ಏನದು ಸ್ಟ್ಯಾಟಿಸ್ಟಿಕ್ಸ್ ಏನಂತ ಹೇಳ್ತಾರೆ ಕನ್ನಡದಲ್ಲಿ, ಒಂದು ಅಂಕಿಅಂಶಗಳನ್ನ ಮತ್ತೆ ಪ್ರಗತಿಗಳನ್ನ ಪರಿಶೀಲಿಸೋಕ್ಕೆ ಅಧ್ಯಕ್ಷರು ಸದಸ್ಯರ ಒಂದು ನೇತೃತ್ವದಲ್ಲಿ ಆ ಏನು ಐದು ಅನುಷ್ಠಾನ ಸಮಿತಿಯ ಕಾರ್ಯವ್ಯಾಪ್ತಿಗೆ ಬರುವ ಇಲಾಖೆಗಳ ಒಂದು ಅಧಿಕಾರಿಗಳ ಒಂದು ಸಮ್ಮುಖದಲ್ಲಿ ರಿವ್ಯೂ ಮೀಟಿಂಗ್ ಮೂರು ಮೂರು ತಿಂಗಳಿಗೂ ಏನು ನಡೀತದೆ.
ಅಂಕಿ ಪ್ರಗತಿ
ಅದೇ ರೀತಿ ತಿಂಗ್ ತಿಂಗಳಿಗೆ ಎರಡ ಇದು ತಿಂಗಳಿಗೆ ಎರಡು ಬಾರಿ ಸಭೆ ನಡೀತದೆ.
ತಿಂಗಳಿಗೆ ಎರಡು. ತಿಂಗಳಿಗೆ
ಅದೇ ರೀತಿ ಸಮರ್ಪಕವಾಗಿ ನಮ್ಮ ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಇದು ಐದು ಗ್ಯಾರಂಟಿಗಳು. ಐದು ಯೋಜನೆಗೋಸ್ಕರ ಜನ ಸರ್ಕಾರದ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಒಂದು ಸೂಕ್ಷ್ಮವಾಗಿ ಪರಿಗಣಿಸಿ ಅರ್ಹ ಫಲಾನುಭವಿಗಳು ತಲುಪಿಸಲೇಬೇಕು ಅನ್ನೋ ನಿಟ್ಟಿನಲ್ಲಿ ಈ ಕೆಲಸವನ್ನ ಮಾಡಿದ್ದಾರೆ. ನಾನು ಸಂಸದನಾಗಿ, ಸ್ಥಳೀಯ ಜನಪ್ರತಿನಿಧಿಗಾಗಿ ಸಮಿತಿ ಇನ್ನೂ ಒಳ್ಳೆ ಕೆಲಸ ಮಾಡಲಿ, ಅಧ್ಯಕ್ಷರು ಅರ್ಹ ಫಲಾನುಭವಿಗಳಿಗೆ, ಸದಸ್ಯರುಗಳು, ಅಧ್ಯಕ್ಷರು ಎಲ್ಲ ಇನ್ನೂ ಹೆಚ್ಚು ಮಟ್ಟದ ನಮ್ಮ Holenarsipura ತಾಲೂಕಿಗೆ ತಲುಪಿಸ್ಲಿ ಅಂತ ನಾನು ಹೇಳ್ತೀನಿ. ಆ ಶುಭ ಕೋರ್ತೀನಿ ನಮ್ಮ ಮಾನ್ಯ ಶಿವಕುಮಾರ್ ಅಣ್ಣವ್ರಿಗೆ ಮತ್ತೆ ಎಲ್ಲ ಹದಿನೈದು ಜನ ಸದಸ್ಯರಿಗೂ ಕೂಡ.
ಕಚೇರಿ ಪ್ರತಿ
ಪ್ರತಿದಿನ ತೆರೆದಿರ್ತದೆ, ಅಧ್ಯಕ್ಷರು ಪ್ರತಿದಿನ ಬರ್ತಾರೆ. ಸಮಸ್ಯೆಗಳಿದ್ದಾಗ ನೇರವಾಗಿ ಅಧ್ಯಕ್ಷರು ಬಂದು ಅಧ್ಯಕ್ಷರು ಗಮನಕ್ಕೆ ತರ್ಬೋದು. ಸದಸ್ಯ ಕಾರ್ಯದರ್ಶಿಗಳಾಗಿ ನಮ್ಮ ಇ ಒ ಅವ್ರು ಇರ್ತಾರೆ, ಅವ್ರ ಗಮನಕ್ಕೆ ತರ್ಬೋದು.
ಮತ್ತೆ ಹೊಸ ಅರ್ಜಿಗಳು
ಗ್ಯಾರಂಟಿಗಳಲ್ಲಿ ಎ ಟು ಝೆಡ್ ಏನಂತ ಹೇಳ್ತಾರೆ, ಸಮರ್ಪಕವಾಗಿ ಅನುಷ್ಠಾನ ಮಾಡೋದೇ ಈ ಸಮಿತಿಯ ನೇರ ಉದ್ದೇಶ ಮತ್ತೆ ಇದು ಕಾರ್ಯಚಟುವಟಿಕೆ ಕೆಲಸ. ಕೊನೆಯದಾಗಿ ಗೃಹಲಕ್ಷ್ಮಿ, ಗೃಹಜ್ಯೋತಿ, ಮತ್ತೆ ನಮ್ಮ ಏನದು
ಶಕ್ತಿ ಶಕ್ತಿ
ಶಕ್ತಿ ಯೋಜನೆ, ಯುವ ನಿಧಿ, ಇನ್ನೊಂದು ಅನ್ನ ಅಲ್ಲ ಅನ್ನಭಾಗ್ಯ, ಇಷ್ಟು ಯೋಜನೆಯನ್ನ ಐದು ಗ್ಯಾರಂಟಿಗಳನ್ನ ಸಮರ್ಪಕವಾಗಿ ರೈತರಿಗೆ ಮತ್ತೆ ಬಡವರಿಗೆ ಕೊಡುವಂತ ಕೆಲಸವನ್ನ ಮಾಡ್ತದೆ ಈ ಸಮಿತಿ.
ಅನ್ನಭಾಗ್ಯ.
ಒಂಚೂರು ಈ ಕಡೆ.